ಸ್ಥಳ ಧರ್ಮಸ್ಥಳದ ಏನು ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಕೆಲವು ಕಿಡಿಗೇಡಿಗಳು ಏನು ಕುತಂತ್ರನ ಮಾಡಿ ಏನು ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆಯವರ ಅವರೊಂದು ಏನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ರು, ಅದಕ್ಕೊಂದು ಕಪ್ಪು ಚುಕ್ಕಿಯನ್ನು ತರಲಿಕ್ಕೆ ಮಾಡಿದ್ರು. ಅದನ್ನ ಏನು ಇವತ್ತು SIT ತನಿಖೆ ಮುಖಾಂತರ ಆ ಕಿಡಿಗೇಡಿಗಳೆಲ್ಲ ಬಂಧನ ಮಾಡಿ ಈಗಾಗಲೇ ತನಿಖೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಲಿಂಗೇಶ್ವರನವರು ಹೇಳಿದ್ರು, ಧರ್ಮಸ್ಥಳ ಯಾವ ರೀತಿ ನಮ್ಮ ಸಮಾಜಕ್ಕೆ ಏನೊಂದು ಸರ್ಕಾರ ಮಾಡುವಂಥ ಕೆಲಸ ಪರ್ಯಾಯವಾಗಿ ಇನ್ನೊಂದು ಸರ್ಕಾರ ಅಂತ ಹೇಳೋದು ತಪ್ಪಾಗಲಾರದು. ಯಾಕಂದ್ರೆ ಅನ್ನದಾಸೋಹ ಇರ್ಬೋದು, ವಿದ್ಯಾದಾಸೋಹ ಇರ್ಬೋದು, ಅದೇ ರೀತಿ ಸಂಬಂಧಪಟ್ಟ ಆರೋಗ್ಯ ಸಂಬಂಧಪಟ್ಟಂಗೆ ಇವತ್ತು ನಾವು SDM ನಮ್ಮ ಹಾಸನ ಜಿಲ್ಲೆಯಲ್ಲೂ ಕೂಡ ಏನು ನಮ್ಮ ಹಾಸನ ನಗರದಲ್ಲಿ SDM ಇದೆ ಸಂಸ್ಥೆ ಇದೆ, ಅದು ಕೂಡ ಧರ್ಮಾತ್ಮ ಸಂಸ್ಥೆ. ಯಾವುದೇ ರೋಗಿಗಳು ಬಂದರೂ ಕೂಡ ಅವರಿಗೆ ಉಚಿತವಾಗಿ ಕೊಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಲವಾರು ವಿಚಾರಗಳು ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಇರ್ಬೋದು, ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ವಿಚಾರವಾಗಿ ಮಹಿಳೆಯರಿಗೆ ಅವರೊಂದು ಸ್ವಯಂ ಉದ್ಯೋಗಕ್ಕೆ ಅವರಿಗೆ ಒಂದು ಅವರೊಂದು ಕಾಲ ಮೇಲೆ ನಿಂತ್ಕೊಳ್ಳೋಕೆ ಯಾವ ರೀತಿ ಅವರು ಸಹಾಯಧನವನ್ನ ಕೊಡಬೇಕು ಧರ್ಮ ಸಂಸ್ಥೆಯಿಂದ, ಹಲವಾರು ವಿಚಾರಗಳಲ್ಲಿ ಸಮಾಜಕ್ಕೆ ಒಂದು ಏನು ಕೆರೆ ಕಟ್ಟೆಗಳಿರ್ಬೋದು, ಕಲ್ಯಾಣಿಗಳು ಅಭಿವೃದ್ಧಿ ಮಾಡುವಂಥ ವಿಚಾರ ಇರ್ಬೋದು, ಹಾಸನ ಜಿಲ್ಲೆಯಲ್ಲೆಲ್ಲ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಕೋವಿಡ್ ಸಂದರ್ಭದಲ್ಲೂ ಕೂಡ ಹಲವಾರು ಕೆಲಸ ಕಾರ್ಯಗಳನ್ನ, ಉತ್ತಮವಾದ ಕೆಲಸಗಳನ್ನ ಧರ್ಮಸ್ಥಳ ಸಂಸ್ಥೆ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದೆ. ಈಗಾಗಲೇ ಲಿಂಗೇಶ್ವರನವರು ಹೇಳಿದ್ರು, ನಮ್ದು ಜಾತ್ಯತೀತ, ನಮ್ದು ಏನು ಜನತಾದಳ, ನಾವು ಪ್ರತಿಯೊಂದು ಧರ್ಮಕ್ಕೂ ಕೂಡ ಸಮಾನವಾಗಿ ನಾವು ಗೌರವ ಕೊಡುವಂತ ಕೆಲಸನ ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ, ದೇವೇಗೌಡರ ಒಂದು ಆಶೀರ್ವಾದದಿಂದ, ಸನ್ಮಾನ್ಯ ರೇವಣ್ಣ ಅವರ ಒಂದು ಮಾರ್ಗದರ್ಶನದಲ್ಲಿ, ನಿಖಿಲ್ ಅವರ ಒಂದು ಸಾರಥ್ಯದಲ್ಲಿ ನಾವು ಎಲ್ಲ ರಾಜ್ಯಾದ್ಯಂತ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರಿರ್ಬೋದು, ಸ್ವಯಂ ಪ್ರೇರಿತವಾಗಿ ಅವರೇ ಒಂದು ಇದಾಗಿ ನಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗಿ ಒಂದು ಧೈರ್ಯ ತುಂಬುವಂತ ಕೆಲಸ ಮತ್ತು ಬೆಂಬಲವನ್ನು ಸೂಚಿಸುವಂತ ಕೆಲಸ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ತಮ್ಮ ಮೂಲಕ ನಾನು ನಮ್ಮ JDS ಪಕ್ಷದ ಎಲ್ಲ ಕಾರ್ಯಕರ್ತರು, ಹಾಸನ ಜಿಲ್ಲೆ ಎಲ್ಲ JDS ಕಾರ್ಯಕರ್ತರು ಮತ್ತು ಮುಖಂಡರು ಕೂಡ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ತಾವು ಕೂಡ ಬಂದು ನಮ್ಮ ಒಂದು ಏನು ಕೆಲಸಕ್ಕೆ, ಕಾರ್ಯಕ್ಕೆ ತಾವು ಕೂಡ ಬೆಂಬಲವನ್ನು ಸೂಚಿಸಬೇಕು ಅಂತ ಈ ಮುಖಾಂತರ ಹೇಳ್ತಾ, ಈಗಾಗಲೇ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕಿಂದ ಏನು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಬರ್ತಾ ಇದ್ದಾರೆ. ನಮ್ಮ ಹಾಸನ ನಗರಕ್ಕೆ ಬಂದು ಕಂದ್ಲಿ ಭಾಗದಲ್ಲಿ, ಕಂದ್ಲಿ ಒಂದು ಏನು ಕ್ಷೇತ್ರದಲ್ಲಿ ನಮ್ಮ ಅಲ್ಲಿ ನಮ್ಮ ಧರ್ಮಸ್ಥಳಕ್ಕೆ ಹೋಗುವಂತ ಮಾರ್ಗದಲ್ಲಿ ಯಗಚಿ ಸ್ಕೂಲ್ ಅಂತ ಒಂದು ಆವರಣದಲ್ಲಿ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ. ಆ ಲಘು ಉಪಹಾರಕ್ಕೂ ಕೂಡ ನಾವೆಲ್ಲ ಇಲ್ಲಿ ನಾವು ವೈಯಕ್ತಿಕವಾಗಿ ನಾವು ಮತ್ತು ನಮ್ಮೆಲ್ಲ ಮುಖಂಡರು ಸೇರಿ ಒಂದು ಲಘು ಉಪಹಾರಕ್ಕೂ ಕೂಡ ನಾವು ಏರ್ಪಾಡು ಮಾಡಿದ್ದೀವಿ. ಅಲ್ಲಿ ಎಲ್ಲರೂ ಒಂದು ಸೇರಿ ಅಲ್ಲಿಂದ ಒಟ್ಟಿಗೆ ಹೋಗುವಂತ ಕೆಲಸ ಮಾಡ್ತಾ ಇದೀವಿ. ತಾವು ಕೂಡ ಮಾಧ್ಯಮ ಮಿತ್ರರು ತಾವು ಕೂಡ ಸಹಕರಿಸಬೇಕು ಅಂತ ತಮ್ಮ ಮೂಲಕ ನಾನು ಹೇಳಕ್ ಬಯಸ್ತೇನೆ.